ನಮಸ್ಕಾರ ವೀಕ್ಷಕರೇ, ನಮ್ಮ S L N news Kannada channel ಅನ್ನ ಈಗಲೇ ಸಬ್ಸ್ಕ್ರೈಬ್ ಮಾಡಿ ಹಾಗೂ ಕೆಳಗಡೆ ಇರುವ ಬೆಲ್ ಬಟನ್ನ ಒತ್ತಿ. ಇದರಿಂದ ನಾವು ಅಪ್ಲೋಡ್ ಮಾಡುವ ವಿಡಿಯೋವನ್ನು ಎಲ್ಲರಿಗಿಂತ ಮುಂಚೆ ನೀವು ನೋಡಬಹುದು. ಇದನ್ನು ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಮೆಂಟ್ ಮೂಲಕ ನಮಗೆ ತಿಳಿಸಿ. ನಮ್ಮ ಚಾನೆಲ್ನಲ್ಲಿ ಸುದ್ದಿ ಮತ್ತು ಜಾಹೀರಾತುಗಳನ್ನು ನೀಡಲು ದೂರವಾಣಿ ಸಂಖ್ಯೆ ಒಂಬತ್ತು ಒಂಬತ್ತು ನಾಲ್ಕು ಐದು ಎಂಟು ಏಳು ನಾಲ್ಕು ಎಂಟು ಒಂಬತ್ತು ನಾಲ್ಕು.
ಅಲ್ಲ, ವಯಸ್ಸಾಗಿದೆಯಲ್ಲ, ಮತ್ತೆ ಬಸ್ಗಳು ಸಿಗಲ್ಲ ಅಂತ ಬೇಗ ಹೋದ್ರೆ ಬಿಟ್ಬಿಟ್ಟು ಬರ್ಬೋದು ಅಂತ. ಅಲ್ಲಿ ಆಟೋ ಮಾಡ್ಕೊಂಡು ಅವ್ರವ್ರ ಪಾಡಿಗೆ ಅವ್ರು ಹೋಗ್ತಾರೆ.
ಹೆಸರು ಸುಬ್ರಹ್ಮಣ್ಯ ಅಂತ, ಹೊಸಟಹಳ್ಳಿ ಪಂಚಾಯತಿ, ಶಿಡ್ಲಘಟ್ಟ ತಾಲೂಕು, ಪಿಂಡ್ವಾರಳ್ಳಿ ಗ್ರಾಮ. ಐದು ವರ್ಷದಿಂದ ಈ ಥರ ಆಕ್ಸಿಡೆಂಟ್ ಆಗಿತ್ತು. ಅಣ್ಣನಿಗೂ ಒಂದು ಸಲ ಎರಡು ಮೂರು ಸಲ ಹೇಳಿದ್ದೆ ಕ್ಯಾಂಪಿಗೆ ಬಂದ ಊರಿಗೆ ಬಂದಾಗ, ಆಯ್ತಪ್ಪ ಮಾಡಿಸಿ ಅಂತ ಹೇಳಿದ್ರು. ಮೂರು ಜನ ಕರ್ಕೊಂಬಂದು ಒಂದು ರೂಪಾಯಿ ಇಲ್ದಿರ ಮಾಡಿಸ್ತಾ ಇದ್ದಾರೆ. ತುಂಬ ಒಳ್ಳೆಯದಾಗಿದೆ. ಅಣ್ಣನಿಗೆ ಏನು ಬೇಕಾದರೂ ನಾವು ಬೆನ್ನೆಲುಬಾಗಿ ನಾವು ನಿಲ್ತೀವಿ. ಅಣ್ಣನಿಗೆ ನಾವು ಪುಟ್ಟಣ್ಣನಿಗೆ ಸಪೋರ್ಟ್ ಆಗಿರ್ತೀವಿ, ಬೆನ್ನೆಲುಬಾಗಿ ನಿಲ್ತೀವಿ. ನಮಗೋಸ್ಕರ ಇಷ್ಟೊಂದು ಹೆಲ್ಪ್ ಮಾಡಿದ್ದಾರೆ. ನಾವು ಕಷ್ಟದಲ್ಲಿದ್ದಾಗ ಖಂಡಿತ ಅವನ ಮರೆ ಇದು ಮಾಡ್ಕೊಳ್ಳಲ್ಲ. ಎಷ್ಟೇ ಮೂರು ಜನ ಬಂದಿದ್ದೀವಿ, ಮೂರು ಜನರಿಗೂ ಒಂದು ರೂಪಾಯಿ ಖರ್ಚು ಇಲ್ದಿರ ಕರ್ಕೊಂಬಂದು ಅವರೇ ಮಾಡಿಸಿ ಊಟದ್ದು ಎಲ್ಲ ಮಾಡಿದ್ದಾರೆ.
ಮೂರು ಮೂರು ಜನ ಬಂದಿದ್ರಾ ನೀವು? ಊಟದ ವ್ಯವಸ್ಥೆ ಹೆಂಗಿದೆ? ನಿಮ್ಮ ನಿಮ್ಮನ್ನು ನೋಡ್ಕೊಂಡು
ಮತ್ತು ನಮ್ಮ ತಾಯಿಗೂ ಇವರೇ ಕಣ್ಣಾಪ್ರೇಷನ್ ಮಾಡಿಸಿದ್ದಾರೆ.
ನಿಮ್ಗೇನನು ಸಮಸ್ಯೆ ಏನಾದರೂ ಸಹ ಇಲ್ಲೇನಾದರೂ
ಏನು ಸಮಸ್ಯೆ ಇಲ್ಲ. ಹೌದೌದು, ಅವ್ರ ಕಡೆಯಿಂದ ಅವ್ರ ಕಡೆ ಅವ್ರ ಕಡೆಯವ್ರು ಆನಂದಣ್ಣ ಅಂತ ಇಲ್ಲಿ ಇನ್ಚಾರ್ಜು
ಹೇಳು. ಹೇಳು.
ಎಲ್ಲ ಅವ್ರ ಕಡೆಯಿಂದ ಎಲ್ಲ ನೋಡ್ಕೊತಾ ಇದ್ದಾರೆ. ಪ್ರತಿಯೊಂದಕ್ಕೂ ನಮ್ಮ ಕೈಯಲ್ಲಿ ಏನು ಒಂದು ರೂಪಾಯಿ ಯಾರಿಗೂ ಕೊಡೋಕೆ ಇಷ್ಟ ಇಲ್ಲ. ಪ್ರತಿಯೊಂದು ಅವ್ರು ನೋಡ್ಕೊತಾ ಇದ್ದಾರೆ. ಒಂದು ಔಷಧಿಯಿಂದ ಹಿಡಿದು ಪ್ರತಿಯೊಂದು ಡಾಕ್ಟ್ರು ಮಾತಾಡೋದಾಗಲಿ, ಏನೇ ಆಗಲಿ, ಒಂದು ಟ್ರೀಟ್ಮೆಂಟ್ ಆಗಲಿ, ಪ್ರತಿಯೊಂದು ಬಂದು ಅವರು ನಮಗೆ ಬೆನ್ನೆಲುಬಾಗಿ ನಿಂತು ಇಲ್ಲಿ ನೋಡ್ಕೊತಾ ಇದ್ದಾರೆ.
हमने क्या कैंप में सबको बुला भेजकर हमारे मिसेस को आना के लिया था। दूसरे हॉस्पिटल गए तो एक लाख बीस बीस एक लाख बीस हज़ार पूछे, हमें हमको गए नहीं। हमें पुटन्ना को हमने कैंप डाल को डाले के बाद हमें देखेंगे कर को आए आए के बाद हमने वहाँ सक्सेस को हॉस्पिटल बुला लेकर पूरी सहूलत कर को बुला लेकर आपको ऑपरेशन करे, सक्सेस अच्छा हुआ, अच्छी सहूलत देखे, खाना पानी फ्रूट ब्रेड बिस्कुट सभी देखो, बहुत ये करे। अभी क्या तो कहता है देरी से करा लेकर बोले हमें सक्सेस करे, अच्छा हुआ। आज का उनका ये हमारा ये हमारा गरज न है, उनको क्या बोले हम उनसे ये नहीं कर, कर सकते हैं। ऑपरेशन हो गया, वहाँ पर तीन दिन के पास हमें गाँव का हमारे गाँव हमारे ब्लॉक छोड़ पूरा सपोर्ट पुटाना के यहाँ को हॉस्पिटल को भी आपको उन आपको सबको देख ले को फ्रूट ब्रेड सभी देखो, सबको ये कर ले को सपोर्ट करती पुटाना पुटाना पूरा सपोर्ट हमें करती तो हमारा ये।
ರೀ ಇದೆಲ್ಲ ಸಕ್ಸಸ್ ಆಗದೆ. ಆ ಪುಣ್ಯಾತ್ಮನಿರೋದ್ರಿಂದ ನಾವು ಇಷ್ಟು ಮಾತ್ರ ತೊಳ್ಕೊತ ಇದ್ರಿ. ನಾವು ಬೆಳಕು ನಮ್ಗೆ ಮಾಡಿ ತೋರ್ಸಿದ್ರೆ ಆ ಸ್ವಾಮಿಗೆ ನಾವು ಬೆಳಕು ತೋರಿಸ್ಬೇಕು. ಅಣ್ಣ
ಪುಟ್ಟಣ್ಣ ಅವರು ಎಲ್ಲ ಬಡವ್ರನ್ನೆಲ್ಲ ಕರ್ಕೊಂಡು ಬಂದು ಅವರೆಲ್ಲ ವ್ಯವಸ್ಥೆ ಮಾಡಿ ಮೂರೊತ್ತು ಊಟ ಹಾಕಿ ಎಲ್ಲ ವ್ಯವಸ್ಥೆ ಮಾಡವ್ರೆ. ಕಣ್ಣು ಆಪ್ರೇಷನ್ ಚೆನ್ನಾಗಿ ಸಕ್ಸಸ್ ಆಗೈತೆ. ನಾವೆಲ್ಲ ಬಂದಿದ್ದು ಸಿದ್ಧಘಟ್ಟನಿಂದ.
ಸಪೋರ್ಟ್ ಮಾಡ್ತೀವಿ.
ಅವ್ರ ಮುಂದೆ ನಾವು ಸಪೋರ್ಟ್ ಇರ್ತೀವಿ.
ಪುಟ್ಟಣ್ಣకి
ಪುಟ್ಟಣ್ಣ ಜೈ.
నమస్కారం అన్న. పుట్టనని నా బాగా చూస్తున్నాడు క్యాంప్ని. ఇంకా మంచివి బాగా చూస్తాను. మంచి ఇల్లు సౌకర్యం ఉంది. దాని గురించి ఏం దిగులు పడలేదు. ఇంత సౌకర్యం అప్పుడు నేను చూసింది అదన్న. బాగా చూస్తాను సౌకర్యము పుట్టన్న.
మీ మీ అవ్వకి ఏం సమస్య ఉండప్పా?
మా అవ్వకి గర్భకోశం ఉంది. బాగా చూసినాడు. బాగా ఆపరేషన్ జరిగింది. నెమ్మదిగా ఉంది. దిగులు పడే స్థితికి లేదు. బాగా సంతోషంగా మాకు అయ్యింది. దానికి మా పుట్టడానికి నోరు సంస్కారం.
ಆನಂದ ಅವರ ಅವನು ಮಾವ ಮತ್ತು ಆನಂದ್ ಅಂತ ಮೂವರು ತುಂಬ ಅನುಕೂಲ ಆಗುತ್ತೆ ಇಲ್ಲಿ ಬಂದುಬಿಟ್ರೆ. ಅವರೆಲ್ಲ ಇವಾಗೆಲ್ಲ ಅವರೇ ನೋಡ್ಕೊತಾರೆ. ಎಲ್ಲ ಟೋಟಲಿ ಫ್ರೀ ಆಫ್ ಕಾಸ್ಟಿಂದ ನಮ್ಗೆ ಹೆಲ್ಪ್ ಮಾಡ್ತಿದ್ದಾರೆ. ಫ್ಯೂಚರಲ್ಲಿ ನಮಗೂ ತುಂಬ ಹೆಲ್ಪ್ಫುಲ್ ಆಗುತ್ತೆ. ನಾವು ಅದೇ ಥರ ನಮಗೆ ಸಪೋರ್ಟ್ ಮಾಡ್ತೀವಿ. ಪುಟ್ಟಣ್ಣವ್ರಿಗೆ ಯಾವತ್ತೂ ನಾವು ಸಹಕಾರ ಸಹಾಯ ಕೊಡ್ತೀವಿ. ಸೊ.